ಬೇ ನೀ ಏನಾರ ಹೇಳು, ನಾನು ಅದೇ ಹುಡುಗನ್ನೇ ಮದ್ವೆ ಆಗೋದು. ನಾನು ಆ ಹುಡುಗನ ಭಾಳ ಇಷ್ಟಪಡಕತ್ತೀನಿ, ನನಗೆ ಅವನಂದ್ರೆ ಇಷ್ಟ.
ನಿನಗೆ ಇಷ್ಟ ಆದ್ರ ನಮ್ಗೆ ಇಷ್ಟ ಆಗೋದು ಬೇಡನ?
ಬೇ ಸಂಸಾರ ಮಾಡೋದು ನಾನು, ನಾನು ಇಷ್ಟ ಆದ್ರೆ ಸಾಕು ನಾನೇ. ಮತ್ ನೀ ಎಂತಕ್ ಬೇಕು? ನೀನ್ ಸುಮ್ಮನೆ ಹೂ ಅನ್ನು. ನಿನಗೆ ಗೊತ್ತು ತಾನೆ ನಿನ್ ಮಗಳು ಚಲೋತ್ನಾಗಿರೋ ಹುಡುಗನೇ ಸೆಲೆಕ್ಟ್ ಮಾಡಿರ್ತಾಳಂತ.
ಯವ್ವ ಬೇ ಯವ್ವ, ನೀನಾರ ಹೇಳಿ ಈಕಿಗೆ, ನನ್ಗೆ ಹೇಳಿ ಹೇಳಿ ಸಾಕಾಗಿ ಬಿಡೈತಿ. ಹುಡುಗಿ ಒಟ್ಟ ಕೇಳವಲ್ತು.
ಅಲ್ಲ, ನಿಮ್ಮ ಹೇಳ್ತಲ್ಲ, ಗೊತ್ತಾಗುತ್ತಿಲ್ಲ ನಿಮ್ಗೆ?
ನಂಗೆ ಗೊತ್ತಾಗಂಗಿಲ್ಲ.
ಏ ಎದ್ರ ತಗೈತಿ ಬಿಡು.
ನಾನ್ ನನ್ನ ನಮ್ಮವ್ವನ್ ಮಾತೇ ಕೇಳಲ್ಲ. ಏ ಮುದುಕಿ ನಿಂದ ಏನ ಸುಮ್ಮ ಕುತ್ಕ ಎಲ್ಲರಿಕೆ ಹಾಕ.
ಏನ್ ಮುದುಕಿ ಗಿದುಕಿ ಅಂತಿ, ಹಂಗ ಮಾತಾಡು.
ಆ ಮತ್ ನೋಡು, ನಾನು ಆ ಹುಡುಗನ್ ಭಾಳ ಇಷ್ಟ ಪಡಕತ್ತೀನಿ. ಆ ಹುಡುಗನೇ ಚಲೋ ಅದಾನ, ನನ್ನ ಭಾಳ ಚಲೋ ನೋಡ್ಕೊಂತಾನ. ನಾನು ಅವನ ಮದ್ವೆ ಆಗ್ತೀನಿ ಅಷ್ಟೇ.
ಏಯ್, ಆ ಹುಡುಗನ ಮದ್ವೆ ಮಾಡ್ಕೇತ್ನಿ, ಈ ಹುಡುಗನ ಮದ್ವೆ ಮಾಡ್ಕೇತ್ನಿ ಅಂತೀಯಲ್ಲ, ಆ ಹುಡುಗಂದು ಏನು ನೋಡಿ ನೀನು? ಹಣ ನೋಡಿ, ಗುಣ ನೋಡಿ. ಸುಮ್ಮನೆ ಒಳ್ಳೆ ಚಂದನ್ ಹೊರ ಬಂತ ಹ್ಞೂ ಅಂದು ಮದ್ವೆ ಮಾಡ್ಕೆ.
ಹ್ಞೂ,
ಏ ಅಜ್ಜಿ ನೋಡು, ಮನುಷ್ಯನ ಇಷ್ಟ ಪಡಕತ್ತೀನಿ, ದುಡ್ಡು ಮ್ಯಾಟ್ರ್ ಆಗಲ್ಲ, ಪ್ರೀತಿ ಮುಖ್ಯ. ಅವನಂದ್ರೆ ಭಾಳ
ಏನು ಪ್ರೀತಿ ಪ್ರೀತಿ ಅಂತ ಪ್ರೀತಿ ಪ್ರೀತಿ ಮಾಡಿದಾರೆಲ್ಲ ಹಾಳಾಗಿ ಹೋಗ್ಯಾರ ಅಲ್ಲಿ.
ಏನಿಲ್ಲ, ಸುಮ್ಮನೆ ಇರು. ನನಗ್ ಗೊತ್ತು ನಾನು ಎಂತವನ್ನ ಮದ್ವೆ ಮಾಡ್ಕೋಬೇಕಂತ. ಅವ್ನು ನನ್ ಭಾಳ ಇಷ್ಟ ಪಡಕತ್ತಾನ, ನಾನು ಅವನನ್ನ ಮದ್ವೆ ಆಗ್ತಾ ಇದೀನಿ ಅಷ್ಟೇ.
ನಿನಗೆ ಇಷ್ಟ ಆದ್ರೆ ನಮ್ಗೆ ಇಷ್ಟ ಇಲ್ಲ ನೋಡವ, ನೀನು ಆಗೋದು ಬೇಡ, ನಮ್ಗೆ ನಮ್ಗೆ ಇಷ್ಟ ಇಲ್ಲ.
ನೀ ನೋಡಮ್ಮ, ನೀನ್ ಹಿಂಗೆ ಅನ್ನಕತ್ತ, ನಾನು ನೋಡೋಕ್ ಮದ್ವೆ ಮಾಡ್ಕೊ ಬರ್ತೀನಿ ಅಷ್ಟೇ.
ಆ
ಹುಡುಗ ಸರಿ ಇಲ್ಲವ, ನಿನ್ಗೆ ಗೊತ್ತಿಲ್ಲ ಅವನ ಬಗ್ಗೆ. ಒಂದು ಯಾವ ಬೇಕಾದ್ರೆ ನಿನ್ನ ಫ್ರೆಂಡ್ಸ್ನೆಲ್ಲ ಕೇಳ, ಹುಡುಗಿಯರು ಬರ್ತಾರಲ್ಲ ನಿನ್ನ ಜೋಡಿ, ಆ ಹುಡುಗಿಯರ್ ಕೇಳಿ ಹೇಳ್ತಾವ.
ಏ ಆ ಹುಡ್ಗಿಗೆಲ್ಲ ಹೊಟ್ಟೆ ಕಿಚ್ಚು ಯಾಕೆ ಹೇಳು? ನಾನು ಅವನನ್ನ ಲವ್ ಮಾಡ್ತಾ ಇದೀನಲ್ವಾ, ಅವ್ರಿಗೆ ಯಾರು ಗರ್ಲ್ ಫ್ರೆಂಡು ಇಲ್ಲ ಬಾಯ್ ಫ್ರೆಂಡ್ ಯಾರು ಇಲ್ವಲ್ಲ, ಅದಕ್ಕೆ ನಿನ್ನ ಹತ್ರ ಬಂದ್ಬಿಟ್ಟು ನನ್ನ ಫ್ರೆಂಡ್ಸ್ ಎಲ್ಲ ಪಿನ್ ಇಡ್ತಾರೆ ಅಷ್ಟೇ. ಅವ್ರು ಮಾತ್ರ ನಂಬಕ್ ಹೋಗ್ಬೇಡಿ.
ಹಂಗಲ್ಲ,
ಯವ್ವಾ, ನಮಗೆ ಗೊತ್ತೈತೆ ಆತ್ ನಣೆ ಬಾರ ಏನಂತ. ಊರಾಗ ಎಷ್ಟು ಹುಡುಗಿಯರ್ ನಿಂಗ ಮಾಡ್ಯಾರನತ್ತ.
ಏ ಬೇ ಇಲ್ಲಿ ನೋಡು, ಅವನನ್ನ ಲವ್ ಮಾಡಕತ್ತಿರೋದು ನೀನಾ ನಾನಾ?
ಲವ್ ಮಾಡಕತ್ತೀರ ನೀನಾದ್ರ ನಮಗೆ
ಏನು ಚೆನ್ನಾಗಿ
ನಾನ್ ತಾನೆ.
ಗೊತ್ತೈತಿ.
ಬಿಡಾಕಿ.
ಮತ್ತೆ ನನಗ್ ಗೊತ್ತು ನಾನು ಎಂತನೂ ಸೆಲೆಕ್ಟ್ ಮಾಡ್ಕೊಂತೀನಂತ. ನೀ ಏನಾರ ಹೇಳೋ,
ಏನಂತ ಸಲ ನಿನಗ ಬೇಸ್ ತಲ್ಯಾಗ ಹುಳ ಬಿಟ್ಟನವ. ಆ ಹುಡುಗಿ ಆ ಹುಡುಗಿಯರು ಅಂಕ ಹಾಳಾಗಿಲ್ ಬಿಡು ಅಂತ ಸುಮ್ಮನಿದಾವು.
ಏನು ಹುಳ ಬಿಟ್ಟಿಲ್ಲ. ಪಾಪ ಅವ್ನ್ ಎಷ್ಟ್ ಸೈಲೆಂಟ್ ಗೊತ್ತಾ, ಮಾತೇ ಆಡಲ್ಲ, ಅಷ್ಟ್ ಸೈಲೆಂಟ್ ಅದಾನು.
ಏ ಏನ ಮಾಡಿ ತಿಳಿ ಕೆಡ್ಸ್ಯಾನ ಹುಡುಗ.
ಹ್ಞೂ
ಈ ಹುಡುಗಿದು ನಿನ್ನ ಮಾತು ಕೇಳೋ ಟೇಜ್ನಾಗ ಇಲ್ಲ ಈಕಿ. ಅಲ್ಲ, ಇದಾಗಡೆ ಏನು ಕೇಳ ಆಗಿ ಮನೆಗೆ ಬಂದು ಬಿದ್ದೆ ಅಂದ್ರೆ ನಾವು ನೋಡಂಗಿಲ್ಲ ನೋಡು, ಸತ ಅಂತ ಕಾಜಿ ಕೈ ಬಿಡ್ತೀವಿ.
ಹಾಂ, ನಿನ್ ನಿನಗೆ ಏನಾಯ್ತು ಅಂದ್ರೆ ನಾವು ಕೇರ್ ಮಾಡಲ್ಲ ನೋಡವ ನಿನಗೆ.
ಹಾಂ,
ಬೇಕಾಗಿಲ್ಲ ಹೋಗು, ನಾವು ಲವ್ ಮಾಡ್ತೀನಲ್ಲ, ಅವನೇ ನನ್ನ ಕೇರ್ ಮಾಡ್ತಾನ, ಅವ್ನು ನನ್ನ ಭಾಳ ಚಲೋ ನೋಡ್ಕೊಂತಾನ, ಆ ನಂಬಿಕೆ ನನಗೈತಿ.
ಅಲ್ಲ, ಇಂಥವ್ರು ಏಸ್ ಮಂದಿ ಲವ್ ಮಾಡ್ತೀನಂತ ಹೋದಾರು ಬೀದಿ ಪಾಲಾಗ್ಯಾರ, ಕುಡಿಯಾಕ ನೀರು ನೀರು ಸಿಕ್ಕಿಲ್ಲ. ಅವ್ರೈತಲ್ಲ ನಡ್ಬರ್ಕ ಹಸ್ರನ್ನ ಹಳನ್ ಕಾಣಂಗಿಲ್ಲ, ಮನೆ ಕಾಣಂಗಿಲ್ಲ ಅಂತಾರಲ್ಲ, ಅತ್ತಾಗಿಲ್ಲ ಇತ್ತಾಗಿಲ್ಲ, ತಂದೆ ತಾಯಿ ಮನೇನೂ ಸೇರಂಗಿಲ್ಲ.
ನೀ ಏನಾರ ಮಾಡ್ಕೋ, ನೀನ್ ಏನಾರ ಮಾಡ್ಕೋಬೇ.
ತಡಿ ತಡಿ, ತಂದೆ ತಾಯಿ ಮನೇನೂ ಸೇರಂಗಿಲ್ಲ, ಹಾಂ, ಅತ್ತಿ ಮಾವನ ಮನೆ ಸೇರಂಗಿಲ್ಲ, ನಡ್ಬರ್ಕ ಬಿಟ್ಟು ಹೋಗ್ಬಿಡ್ತಾರ ಅವರು.
ಅಲ್ಲ ಬೇ, ಈ ಇಷ್ಟಕ್ಕೆ ಈಕಿ ಯಾಕೆ ಬೇರೆಯವ್ರನ್ನ ಇಷ್ಟಪಡ್ಬೇಕು ಈಕಿ? ಹಾ, ನಾವ್ ಈಗ ಸುಮ್ಮನಿದ್ದದಕ್ಕೆಲ್ಲ ಈಕಿ ಮಾಡೋದು ಹಿಂಗ.
ಯವ್ವ, ಈ ಹುಡುಗಿದು ಏನೋ ಅಂತಾರ ಯವ್ವ, ಇದ್ರಿದ್ರ ನಿನ್ನ ಮಗಳಂತ ಯಾರು ಇರಕ್ಕಲ್ಲವ.
ಅಲ್ಲ, ನಾವ್ ಈಕಿಗೆ ಏನು ಅಂತಾರಲ್ಲ, ಪ್ರೀ ಬಿಟ್ಟದಕ್ಕೆ ಹಿಂಗೆ ಮಾಡ್ತಾಳ ನೋಡಿ ಈಕಿ.
ಏ ಬೇ, ಎಲ್ಲರೂ ಹಂಗಿರಲ್ಲ, ಎಲ್ಲ ಒಂದೊಂದ್ ಕಡೆ ಆಯ್ತಂದ್ರೆ ಅದು ಅವ್ರವ್ರ ಬ್ಯಾಡ್ ಲಕ್, ಅವ್ರ ಹಣೆ ಬರ ಏನ್ ಮಾಡಕ್ಕಾಗುತ್ತೆ.
ಅಲ್ಲ, ನಾ ಅದೇ ಮತ್ತೆ ನಿನಗೆ ಹೆಂಗಂದ್ರ ಈಗ ಒಳ್ಳೆಗೆ
ಆದ್ರೆ
ಹಾಂ,
ಹೆಂಗ್ ಇಡ್ತಾರ ನೋಡ, ಹಂಗೆ ಇಡ್ಬೇಕಾಗಿತ್ತು ನಾವು ನಿನ್ನ. ಈಗ ಏನೋ ಇರ್ಲಿ ಪಾಪ ಹುಡುಗಿ ಫ್ರೀ ಬಿಟ್ಟಿವಲ್ಲ, ಅದಕ್ಕೆ ಮಾಡಾಕತ್ತಿ ನೀನು.
ನೋಡು,
ಅಲ್ಲ ಓದ್ಕೊಳಕಂತೇಳಿ ಕಲ್ ಅಲ್ಲ, ಆಕಿ
ಎಷ್ಟು ನೋಡಿ, ಎಷ್ಟು ಧೈರ್ಯದಿಂದ ಹೇಳಕತ್ತಾಳ, ಅತ್ತನ ಮದುವೆ ಆತ್ನ ಅತ್ನ ಇಷ್ಟ ನನಗಂತ.
ಯಾಕೈತಿ ಹಂಗತಿ ಅದಕ್ಕಂತ ಹೇಳ, ನಿಮ್ಮದು ಮ ಸೊಡ್ಲದು ತಾಯಿ ತಂದಿದ್ದು.
ಹ್ಮ್, ಅದೇ
ಹಾಂ, ಸೊಡ್ಲು ಬಿಟ್ಟು ಓದ್ಲಿ ಬರ್ಲಿ ಚಲೋ ತಂಗಿರ್ಲಿ ನನ್ನ ಮಗಳು ಅಂತ ಬಿಟ್ರ ಕೇಳಿ ಕೇಳಿ ರೊಕ್ಕ ಕೊಟ್ಟಿದ್ದು ಅದನ್ನ ಸೊಡ್ಲಾಕಿ.
ಈಗ ಅದೇ ನಮ್ದ ತಪ್ಪು ನೋಡಿ, ನಮ್ಮ ತಗೊಂಡ್ ನಾವು
ಹಾಂ,
ಏ ಅಜ್ಜಿ, ನೀನ್ ಆಗ್ಲೇ ಆಗ್ಲೇ ಹೊಗೆ ಹಾಕಿಸ್ಕೊಂಡೆ, ನನ್ ಪರ ಮಾತಾಡಿ.
ಹೊಡ್ಕೋಬೇಕು.
ನೀನ್ ಏನೆಲ್ಲ ಇಲ್ಲಿ ಮಾತಾಡೋದು ಪಿನ್ ಇದ್ದಿ?
ಏನ್ ಪಿನ್ನಿಡೋದು?
ನಾನು ಇಷ್ಟಪಟ್ಟಂಗೆ ಇರಕ್ ಬಿಡ. ನೀ ಎಂತ ನೀ ಎಂತ ನನ್ನ ಮೇಲೆ ಜಗಳ ಮಾಡೋದು?
ಇಷ್ಟಪಟ್ಟಂಗೆಲ್ಲ ಮುಂದೊಂದ್ ದಿನ ನೀನ ಹೇಳ್ತಿ ನನಗ ಅವ ಹಂಗ್ ಮಾಡಿದ ಹಿಂಗ್ ಮಾಡಿದ ಅಂತ.
ನೋಡು ಅಲ್ಬೇ, ಇವಾಗ ನೀನು ನೀನ್ ತೋರ್ಸಿರೋ ಹುಡುಗನೇ ಮದ್ವೆ ಆಗ್ತೀನಿ ಅಂತ ತಿಳ್ಕೊ, ಅವ್ನ್ ಚೆನ್ನಾಗಿರ್ತಾನೋ ಏನು, ಅವ್ನ್ ಕ್ಯಾರೆಕ್ಟರ್ ಹೆಂಗೋ ಅಂತ ಈಗ ನಿನಗೆ ಹೆಂಗ್ ಗೊತ್ತಾಗ್ಬೇಕು? ಅವ್ನ್ ದುಡ್ಡು ಪಟ್ಟಿ ನೋಡ್ಬಿಟ್ಟು ಮದ್ವೆ ಮಾಡ್ಬಿಡ್ತೀಯಾ?
ಯವ್ವ, ಎಲ್ಲ ಕೇಳೇ ಮದುವೆ ಆಡೋದ.
ಸುಮ್ನೆ ನೀನು ಏನಾರ ಅನ್ಕ, ನೀ ಹೆಂಗಾರ ಹೇಳು, ಆ ಮುದ್ಕಿ ಮಾತೆಲ್ಲ ಕೇಳಕ್ ಹೋಗ್ಬೇಡ. ನಾನು ಅವನನ್ನೇ ಮದ್ವೆ ಆಗೋದು, ನೀನ್ ಏನಾರ ಮಾಡ್ಕ.
ಏಯ್ ಏ ಹುಡುಗಿ, ಇದ್ಯಾವ್ದಿದೆ ಕಡೆ?
ಮುದುಕಿ ಬಂದಿಕ್ಕಿ ಅರ್ಧಕ್ಕೆ ಇರ್ತಾಳ. ಅಲ್ಲ, ಅವ ಏನ್ರ ಮಾಡ್ಸಿಡ್ಸೇನೆ ಹುಡುಗಿ ತೆಲಿಗಿಲ್ ತಿಕ್ಕನೆ ನೋಡೋದು ಒಂದು ತಟ್ಟಗಾರ.
ಏನಾಗೈತವ ಯವ್ವ, ನಮ್ಮ ಒಟ್ಟ ನಮ್ಮ ಮಾತು ಕೇಳ ಹಿಂಗ ಮಾಡ್ತಾಳ ನೋಡಿ. ಏನ್ ಮಾಡ್ಬೇಕು ಈಕಿಗೆ?
ಅಲ್ಲ, ನಿನಗಾರ ಮಾತು ಕೇಳಲ್ಲ, ನನಗ ಈ ಅಜ್ಜಿ ಅಜ್ಜಿ ಮುದುಕಿ ಮುದುಕಿ ತಡ ಮುದುಕಿ ಆಗಿಲ್ಲ ಎಂತ ಕೇಳ ನಿನ್ನ ಮಗಳು ಯವ್ವ. ಅಲ್ಲ, ನಮ್ಮ ಓಣ್ಯಾಗ ಎಲ್ಲರೂ ಹೇಳಿದ್ರು ತಿಳ್ಕೊಂತಾರ, ಈಗ ನಿನ್ನ ಮಗಳು ಅರ್ಥನ ಮಾಡ್ಕೆ ನೋಡು.
ಏನ ಮಾಡ್ಸ್ಯಾರ ಅನ್ಸುತ್ತವೆ ಯವ್ವ, ನನಗೂ ಹಂಗ ಅನ್ಸಕತೈತಿ.
ಹಾಂ,
ಯಾಕಂದ್ರ ಆಕಿನ ಗ ಹುಡುಗಿಯರ ಜೋಡಿ ಇರೋ ಹುಡುಗಿಯರು ಕೂಡ ಹೇಳವಲ್ಲವು.
ಹಾಗಾರೆ ಏನೋ ಮಾಡ್ಸೇನ ಅವಾಗ ಸುಡ್ಗಾಡದಂತ ಊರಾಗ ಒತ್ತು ನಿಂತಾನವ. ಈಕಿ ಬೀದಿ ಪಾಲ ಕೊಡು ಈಕಿ ಈಕಿ ನಾ ಎಲ್ಲಾರು ತೋರ್ಸತ್ತಟ್ಗ.
ಇಲ್ಲ, ನಾಳೆ ನಾಳೆ ಕರ್ಕೊಂಡ್ ಹೋಗ್ತೀನಿ ತಡಿ ಆಕಿನ ಪೂಜಾರಿ ಹತ್ರ ಕರ್ಕೊಂಡೋಗಿ ಬೇಸ್ ಬಿಡಿಸ್ಕೊಂಬರ್ತೀನಿ ಆಕಿ.
ಹಾಂ, ಆಕಿಗೆ ಹತ್ರ ಕೇಳಿಸಿ ನೋಡು ತಟ್ಟ ಚಲೋತ್ನಾಗ ಇಲ್ಲಕ್ರ ನಾನ್ರ ಕರ್ಕೊಂಡೋಕಿ ನಿನ್ನ ಕೈಲಿ ಅಲ್ಲಿ ನಿನ್ನ ಗಂಡಗಾರ ಹೇಳು.
ಇಲ್ಲಾಂದ್ರೆ ಆಗಲ್ಲ ಆಕಿ. ಹಾಂ.
ಈಗ ಕೈ ಬಿಟ್ರೆ ಆತನ ಹುಡುಗಿ ಮತ್ತೆ ಬೀದಿ ಪಾಲ ಆಗತ್ತೆ ನೋಡು.
ಬಾ ಬಾ, ಕುಂದ್ರ ಬಾ. ಯಾಕ್ಲೆ ಡಲ್ ಆಗಿ?
ಏನ್ ಗೊತ್ತಾ, ನಮ್ಮ ಮನೆಯಲ್ಲಿ ಮದ್ವೆ ಆಗುವಂತ ಹಿಂಸೆ ಮಾಡಕತ್ತಾರ. ನಾ ಹೇಳಿನಿ ಒಂದು ಹುಡುಗನ್ ಲವ್ ಮಾಡಕತ್ತೀನಂತ, ಆದ್ರೆ ಅವ್ರಂತಾರ ಅವ್ನು ಚಲೋ ಅಲ್ಲ, ಅವ್ನು ಸರಿ ಇಲ್ಲ ಅಂತ ಏನೋ ಏನೋ ಹೇಳಕತ್ತಾರ.
ಹ್ಞೂ. ಯಾರಂದ್ರೆ ಈಗ?
ನಮ್ಮ ಅವ್ವ, ನಮ್ಮ ಅಜ್ಜಿ.
ಏನು ಅದೆಲ್ಲ ತಲೆಗೆಡ್ಸ್ಕೊಬೇಡ. ಯಾರು ಮಾಡಿದ್ ಮಾಡಕ್ಕುಂತಿಲ್ಲ ನಾವು. ಹೇಳಕ್ಕೆ ಬರ್ತೈತೆ. ನೀ ಎಲ್ಲ ಹೇಳಿದಿಲ್ಲ ಅವ್ನು ಚಲೋ ಅದಾನ ಹಂಗೆ ಹಿಂಗೆ ಅಂತೆಲ್ಲ.
ನಾ ಎಲ್ಲ ಹೇಳಿನ ಚಲೋ ಅದಾನ, ನಾ ಮದ್ವೆ ಆಗೋದು, ನಿನಗೇನು ಪ್ರಾಬ್ಲಮ್, ಸುಮ್ಮನಿರು ಹಂಗೆ ಹಿಂಗೆ ಅಂತ ಹೇಳಿನಿ.
ಹ್ಞೂ
ಆದ್ರೆ ಒಟ್ಟು ಅವ್ರು ನನ್ನ ಮಾತೇ ಕೇಳಂಗಿಲ್ಲ ಗೊತ್ತಾ. ನೀ ಅವ್ನು ಸರಿಲ್ಲ ಅಂತೆ, ಅವ್ನು ಹಂಗೆ ಹಿಂಗೆ ಹುಡುಗಿರ ಚಟ ಐತೆ ಅಂತ ಏನೇನೋ ಹೇಳಕತ್ತಾರ. ನಾನು ತೋರ್ಸಿರೋ ಹುಡುಗನ ಮದ್ವೆ ಆಗು, ಸಂಸಾರ ಚೆನ್ನಾಗಿರ್ತದೆ, ಇಲ್ಲಾಂದ್ರೆ ಹಾಳಾಗಿ ಹೋಗ್ತೀಯಾ ನೀನು.
ಹ್ಞೂ.
ಇನ್ ಕೇ ಇನ್ ಕೇಸ್ ನೀ ಏನಾರ ಅವ್ನ ಮದುವೆ ಆಗು, ನಮ್ಮ ಮನೆ ಬಾಗ್ಲಿಗೆ ಬಂದರೆ ನಿನಗೆ ಊಟನೂ ಹಾಕಲ್ಲ, ಹಂಗೆ ಹಿಂಗೆ ಅಂತ ಹೇಳಕತ್ತಾರ ನನಗೆ.
ಮತ್ತು ನೀ ಏನಂದಿ?
ನಾ ನೀ ಏನಾರ ಅನ್ಕೊ, ನಾನು ಅವನನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಬಿಡ, ಚಲೋ ಹೇಳಿ. ನೀ ಏನು ತಲೆ ಕೆಡ್ಸ್ಕೊಬೇಡ.
ಹ್ಞೂ
ಅವ್ರು ಏನಾರ ಹೇಳ್ಕೇಲಿ, ನಿನ್ನ ಚಂದ ನೋಡ್ಕೊಂತಾನ ಏನು. ಅವ್ರು ನೂರೆಂಟು ಮಾತಾಡಲಿ, ಅವ್ರು ನನ್ನ ಬಗ್ಗೆ ಅವ್ರು ಇವ್ರು ಯಾರು ಹಚ್ಚಿ ಕೊಟ್ಟಿರ್ತಾರೆ ಅನಿಸ್ತತಿ.
ಹ್ಞೂ
ನಾವೆಲ್ಲರೂ ನಿಂತು ಮಾತಾಡುವಾಗ ನೋಡಿರ್ತಾರಲ್ಲ, ಅವಾಗ ಏನಾರ ಹೇಳಿರ್ತಾರ. ನೀ ಏನು ತಲೆ ಕೆಡ್ಸ್ಬೇಡ.
ಹ್ಞೂ ಆದ್ರೆ ನನ್ನ ಫ್ರೆಂಡಲ್ಲಿ ಯಾವಳು ಹೇಳಿದ್ಲೋ ಗೊತ್ತಿಲ್ವಲ್ಲ.
ಹಾಂ, ನಿಮ್ಮ ಫ್ರೆಂಡ್ಸ್ನಾಗ ಯಾರೋ ಒಬ್ರು ಹೇಳ್ತಾರೆ ನೋಡಿ ಪಕ್ಕ.
ಹ್ಞೂ
ಆದ್ರೆ ನಿಮ್ಮ ಅಪ್ಪಾಜಿಗೆ ಇವೆಲ್ಲ ಗೊತ್ತೈತೆ?
ನಮ್ಮ ಅಪ್ಪಂಗೆ ಗೊತ್ತಿಲ್ಲ, ಆದರೆ ನಮ್ಮಮ್ಮ ಹೇಳ್ತೀನಂತ ಅದಾಳ. ನಮ್ಮ ಅಪ್ಪ ಅಪ್ಪಂಗೆ ಏನಾರ ಗೊತ್ತಾರ ಸಿಗ್ ತೋರಣ ಕಟ್ಬಿಡ್ತಾನೆ ನಮ್ಮಪ್ಪ.
ನಿಮ್ಮ ಅಪ್ಪಗೆ ಹೇಳ್ತೀನಿ ನೀನು, ಆದರೂ ಅವಾಗ ಅವಾಗ ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಅವ್ರಿಗೆ.
ನಮ್ಮಪ್ಪ ಭಾಳ ಸ್ಟ್ರಿಕ್ಟ್ ಅದಾರ ಗೊತ್ತಾ, ಹೊಡೆದೇ ಬಿಡ್ತಾರೆ ನನಗೆ. ಅವ್ರ ಅಪ್ಪು ನಮ್ಮ ಅಪ್ಪಂಗೆ ಬಂದು ನನಗೆ ಮಾತಾಡ್ಬೇಕ್ರಿ ಜೀವ ಡಗ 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 ಅಂತ ಗೊತ್ತಾ, ಅಷ್ಟು ಭಯ ಆಗುತ್ತೆ ನನಗೆ.
ಅಲ್ಲಿ ನಿಮ್ಮ ಅಜ್ಜಿ ನಿಮ್ಮ ಅಜ್ಜಿ ನಿನ್ನ ಪರವಾಗಿ ಮಾತಾಡಂಗಿಲ್ಲ?
ಅವಳ ಅವಳು ಮುದುಕಿ, ಅವಳು ನನ್ನ ಪರ ಎಲ್ಲಿ ಒಂಚೂರು ನಾನು ಲವ್ ಮಾಡ್ತೇನೆ ಅಂತ ಗೊತ್ತಿದ್ದ ತಕ್ಷಣನೇ ಎದೆ ಹೊಡ್ಕೊಂಡು ಸಾಯ್ತಾಳೆ, ಹಂಗೆ ಮಾತಾಡ್ತಾಳೆ ಆಕಿ.
ಹೌದಾ?
ಹ್ಞೂ
ಈಗೇನು ನಿಮ್ಮಪ್ಪ, ನಿಮ್ಮ ಅಜ್ಜಿ, ನಿಮ್ಮ ಮಮ್ಮಿ ಏನೋ ಈಗೆಲ್ಲ ನಿಂಗೆ ಬೈದು ಕಳ್ಸಿದ್ದ?
ಹ್ಞೂ, ಎಲ್ಲರೂ ಭಯಕತ್ತಾರ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಹೌದು, ಮತ್ತೆ ನೀನು ನನ್ನ ಚಲೋ ನೋಡ್ಕೊತೀಯ ತಾನೇ?
ನಿಂಗೇನು ಅನಿಸ್ತದೆ ನಾನು ನೋಡಿದ್ರೆ? ಎಷ್ಟು ದಿನ ನನ್ನ ಜೊತೆ ಅದಿ, ನಿನಗೇನು ಅನಿಸ್ತದೆ?
ಸ್ವಲ್ಪ ಜೋರಾಗಿ.
ಅಂದ್ರೆ ಹಂಗೆ ಹೇಳತ್ತಿಲ್ಲ ನಾ, ನೀನು ಚಲೋ ನೋಡ್ಕೊಂತಿ ನನಗೆ ಗೊತ್ತೈತಿ, ಆದರೆ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ನಾರ್ಮಲಿ ಕೇಳಿದೆ.
ಹ್ಞೂ
ಯಾಕಂದ್ರೆ ನನ್ನ ಮನ್ಸು ಒಂಥರ ಭಯ ಭಯ ಆಗ್ತದೆ. ಇವಾಗ ನಾನು ನಿನ್ನ ಏನಾರ ಮದುವೆ ಆಯ್ತು ಅಂತಂದರೆ ಅಮ್ಮನ ಮನೆ ಕಡೆ ಅಂತೂ ಹೋಗೋಕ್ಕಾಗಲ್ವಾ, ನಿನಗೂ ಯಾರೂ ಇಲ್ವಾ, ಮತ್ತು ಹೆಂಗೆ ನೋಡ್ಕೊಂತೀಯೋ, ಮತ್ತು ನಾನು ನಾನು ಎಲ್ಲಿ ಹೋಗಲಿ ಅಂತ ಭಯ ಆಗುತ್ತಲ್ವಾ, ಅದಕ್ಕೆ ನಾನು ಕೇಳಾಕತ್ತೀನಿ ಅಷ್ಟೇ.
ಹ್ಞೂ ಹ್ಞೂ ಲೇ ಚಿನ್ನ, ನನ್ನ ಜೀವನದಾಗ ಫಸ್ಟ್ ಇಷ್ಟಪಟ್ಟಿರೋ ಹುಡುಗಿ, ಲಾಸ್ಟ್ ಇಷ್ಟಪಟ್ಟಿರೋ ಹುಡುಗಿ ಎಲ್ಲನೂ ನೀನು. ರಾಣಿ ನೋಡ್ಕೊಂಡಂಗೆ ನೋಡ್ಕೊಂತ ನೀನು. ಅದ್ರ ಬಗ್ಗೆ ಅನುಮಾನನ ಬೇಡ ನಿನಗೆ, ಸರಿನಾ?
ಹ್ಞೂ ಹ್ಞೂ
ಹಾಂ, ನೀ ಅದಕ್ಕೆಲ್ಲ ತಲೆ ಕೆಡಿಸ್ಬೇಡ.
ಹ್ಞೂ
ಈಗ ನೀ ಮನೆಗೆ ಹೋಗಿರ, ಬಟ್ ನಾಳೆ ಅಲ್ಲಿಗೆ ಬಂದ್ಬಿಡು, ಸರಿನಾ?
ಹ್ಞೂ ಹ್ಞೂ ಬರಲಾ?
ಹೋಗು, ಅದನ್ನೆಲ್ಲ ತಲೆ ಕೆಡ್ಸ್ಕೊಬೇಡ, ನೀ ತಲೆಗೆ ಇಟ್ಕೋಬೇಡ, ಸರಿನಾ?
ಹ್ಞೂ ಸರಿ, ಬಾಯ್.
ಹಾಂ, ಬಾಯ್ ಬಾಯ್. ಲೇ Kumar, ಆಕಿಗೆ ನಾಳೆ ಅಲ್ಲಿಗೆ ಬರಕ್ಕೆ ಹೇಳಿ ನಮ್ಮ ಹುಡುಗಿಗೆ. ಅವ್ರು ಇನ್ನಿಬ್ರು ಹುಡುಗ್ರು ಹೇಳ್ಯಾನಲ್ಲ, ಅವ್ರನ್ನ ಕರ್ಕೊಂಬಂದ್ಬಿಡ. ನಾಳೆ ಆಕಿನ ಮುಗಿಸ್ಬಿಡನ್ಲೆ.
ಆ ನನ್ನ ಮೊಮ್ಮಗಳ ಮುಗ್ಸ ಪ್ಲಾನ್ ಮಾಡಕತ್ತೀರ ನೀವು? ಏನು ಸುಡ್ಗಾಡತ್ತೀರಿ ನೀವು? ಖಬರ್ ಐತಿರ ಒಂದು ಸ್ವಲ್ಪ ಹಿಂಗತಿ ಎಷ್ಟು ಮಂದಿ ಜೀವನ ಹಾಳು ಮಾಡ್ರಿ. ಬರ್ರಿ ನೀವು ಮಾಡ್ತೀನಿ ಆಗಲ್ಲ.
ಬೇ ಬೇ ನಾವು ಅದನ್ನ ಮಾತಾಡಕುಂತಿಲ್ಲ, ಬೇರೆ ಮಾತಾಡಕುಂತಿದ್ದೀನಿ. ಏನೇನು ತಿಳ್ಕೊಬೇಡ ನೀನ.
ಹೌದಾಳ ಹೇಳಕ್ಕವ ನೀನು ನೀನು ಊರ್ ಮಂದಿ ತುಂಬ ಹೇಳಿ ನೀನು ತಂಬ ಕಟ್ಲಿಸಿದ್ರೆ ನೋಡ್ಬೇಕಾರ.
ಬೇ ನಾ ಏನು ಮಾತಾಡಕುಂತಿಲ್ಲ, ನಾವು ಬೇರೆ ಮಾತಾಡಕುಂತ, ನೀ ಏನೇನು ತಿಳ್ಕೊಬೇಡಕ.
ಹಾಂ ಅಲ್ಲ ತಿಳ್ಕೊಬೇಡಲ್ಲ, ನಾನು ಮುದ್ದ ನನ್ನ ಕಿವಿಯಾರ ಕೇಳಿ ನನಗ ಬಾಯ್ ಬಿಡ್ತೀಯಲ್ಲ ನೀನು ಎಷ್ಟು. ಹಾ ಬಾ ಊರ್ ಮಂದಿಗೆ ಹೇಳಕ್ ಬಾ ನಾನು.
ಬೇ ನೀ ಕೇಳೋ ಮಾತು ಕೇಳಿಲ್ಲ.
ಇಲ್ಲ ಊರ್
ಏ Gowramma ಸಿದ್ದಿಲ್ಲ, ಊರ್ ಮಂದಿಗೆಲ್ಲ ಹೇಳ್ತಾಳ.
有人，
ನೀ ಹೆಂಗಾರ ಮಾಡ್ಕಿಲ್ಲಪ್ಪ, ನಾ ಹೋಗ್ತೀನಿ.
ಏ ಬಾಲೆ ಲೇ ಲೇ ನಿಂತ ನಿಂತರ ನಿಂದ್ರಲೇ ಲೇ.
ಏ ಹೆಂಗಾರ ಮಾಡ್ಕಿಲ್ಲಪ್ಪ.
ಅಲ್ಲ ಬೇ ಬಾ, ಅವ ಏನೇನೋ ಅನ್ನಕತ್ತಾನ, ನಿನ್ನ ಮಗಳು ಲವ್ ಮಾಡ್ತಾಳಲ್ಲ
ಏನ್ ಅನ್ನಕತ್ತೇನ?
ಅವ ಏನೇನೋ ಮಾಡ್ತಾನೆ ಅನ್ನಕತ್ತಾನ, ಹುಡುಗಿನ ಸಾಯ ಬಿಡ್ತೀನಿ ಪಾಯ ಬಿಡ್ತೀನಿ ಅಂತ. ಬಾರ ಯಾವ ಹೋಗೋಣ ಅಲ್ಲೇ.
ಸಾಯ ಬಿಡ್ತೇನಕತ್ತೇನ?
ಬಾ ನೀನು ಬಾ, ಮತ್ತೆ ಇಲ್ಲೇ ಕುಂತ್ರ
ನಮ್ಮ ಹುಡುಗಿ ಅವಾಗ ಹೇಳ್ತೀನಿ ಕೇಳೋದೇ ಇಲ್ಲ ಅವಳು.
ಇಲ್ಲೇ ಕುಂತ್ರ ಕೆಲಸ ನಾಲ್ಕು ಮಂದಿ ಮುಂದೆ ಹೋಗಕ್ಕೆ.
ಆತಾಯಿ ಬಿಡ್ತಾನೆ.
ಆಗ ಇಲ್ಲದ ನೋಡು, ಇಲ್ಲೇ ಕೂತ ನೋಡಿವ.
ಏಯ್, ಏನ್ ಹೇಳಿದಿ ನೀನು?
ಬೇ ನಾ ಏನಂದಿಲ್ಲ, ಈ ಮುದುಕಿ ಏನೋ ಹೇಳತ್ ನಿನಗ. ನಾನು ನಮ್ಮ ದೋಸ್ತನ ಜೊತೆ ಅದೇನೋ ಮುಗ್ಸೋದ, ಅದನ್ನ ನಾಳೆ ಒಂದು ಕೋಳಿದ್ ಮಾತಾಡಿದ್ವಿ, ಅದ್ ರೇಟ್ ಮುಗ್ಸನ್ಪ ಅಂತ ಹೇಳಾಕುಂತಿ.
ಹಾ
ಅಲ್ಲ, ಎಷ್ಟು ಇರ್ಬೇಕು ನಿನಗ? ಆ
ಬೇ ನಾ ಅದನ್ನ ಹೇಳಾಕುಂತಿಲ್ಲ ಬೇ, ನಾ ಬ್ಯಾರೆದ್ರ ಬಗ್ಗೆ ಮಾತಾಡಕುಂತಾನಿ.
ಏನ್ ಬೇರೆದ?
ಈ ಮುದುಕಿ ಹೆಂಗ ಅಂದತಿ
ನೀನ್ ಅಲ್ಲಿ ಏನ್ ನಾನು ನೋವು ಕೇಳಿಸ್ಕೊಂಡಾಳ, ನೀನ್ ಏನೇನ್ ಮಾತಾಡಿ ಅಂತ. ಅಲ್ಲ, ಆ ಹುಡುಗ ಆ ಹುಡುಗನ ಹೇಳಿ, ಆ ಹುಡುಗನ ಓಡಿ ಓಡ್ಯಾಗೇನು ಗೊತ್ತಾ ನಿನಗ?
ಬೇ?
ಏನು ಹ?
ನಾ ಹೇಳ ಮಟ್ಟ ಕೇಳ್ರಿ, ಒಂದ್ಯಾಕ ಹೊಡ್ಯಾಕ ಹೋಗ್ಬೇಡ್ರಿ.
ಕರೆಕ್ಟ್ ಹೇಳೇನು, ಕರೆಕ್ಟ್ ಹೇಳೇನು
ಏನು
ಏ
ಅಂದಿ ಇಲ್ಲ ಮುಗಿಸ್ಬೇಕು ಆ ಹುಡುಗಿನ ಅಂತ ಅಂದಿ ಇಲ್ಲ ನೀನು, ಅಷ್ಟು ಹೇಳೇನು.
ಏ ಆ ಹುಡುಗಿ ಅಂದಿಲ್ ಬೇ ನಾನೇ, ನಿನ್ಗೆ ಹೆಂಗ್ ಕೇಳ್ತೈತಿ?
ಏನ? ಅಲ್ಲ, ನನ್ನ ಮಗಳು ನೀನ್ ನಂಬಿರೋದಕ್ಕೆ ಮೋಸ ಮಾಡಕತ್ತೀಯ ನೀನು?
ಅಲ್ಲ
ಅವಳು ಎಷ್ಟು ನಿನ್ ನಂಬಿ ಗೊತ್ತಾ? ನಮ್ಮ ಮಾತು ಮನ್ಯಾಗ ಒಂದ್ ಮಾತು ಕೇಳಲ್ಲ ಅಂದ್.
ಬೇ ಆಕಿಗೆ ವಯಸ್ಸಾಗೈತೆ, ಆ ಹೆಣ್ಮಕ್ಳು ಹೆಂಗ್ ಕೇಳುತ್ತೆ ಯಾರಿಗ್ ಗೊತ್ತ? ನೀ ಸುಮ್ಮನೆ ಆಕಿ ಮಾತು ನೀವೆಲ್ಲ ಅನ್ನಕ್ ಹೋಗ್ಬೇಡ.
ಏನು ವಯಸ್ಸಾಗೈತಿ?
ಅಲ್ಲ ಕೇಳಿಲ್ಲ ಬೇಸ ಕರೆಕ್ಟ್ ಹೇಳು. ಆ ಹುಡುಗಿನ ಕರೆ ಕಳ್ಸಿ ಏನ್ರ ಹೇಳಿ ನೆಂಬಿಸಿ.
ನೀನು ನಂಬಿ ನಿಮ್ ನಂಬಿ ಬಂದಿರ್ತಾರ ಅವ್ರು.
ಹ್ಮ್ ಮತ್ತೆ ನೋಡು,
ಬೇ ನೀವು ಸುಮ್ ಸುಮ್ನೆ ಹೊಡ್ಯಾಕ್ ಹೋಗ್ಬೇಡ, ನಾನು ಮತ್ತೆ ಸರಿ ಇಲ್ಲ.
ಏನ್ ಏನ್ ಹೊಡ್ಯಕ್ ಹೋಗ್ಬೇಡ.
ಮತ್ತೆ ಹ್ಮ್ ಏನ್ರ ತಗೊಂಡ್
ಬೇ ಏನ್ ಮಾತಾಡ್ತಿ ಬೇ
ನಿಮ್ ನಂಬಿ
ಹೋಗ್ ನೀನು.
ನೀನ?
ನಂಬಿ ತಾನೇ ಬಂದಿರ್ತಾರ ಅವ್ರು.
ಇವನ ಅಲ್ಲ, ಇವನ್ ಇವನ್ ಐತಲ್ಲ, ಇವನ್ ಅಷ್ಟು ಸರಳ ಬಿಡ್ಬಾರ್ದು ಇವನ್ನ.
ಏನ್ ಮೋಸ ಮಾಡ್ತೇನ?
ಬೇ ನಾ ಏನ್ ಹೇಳೇನಂತಾರ ಗೊತ್ತೈತ ನಿನಗ?
ಅಲ್ಲ ಕರೆಕ್ಟಾಗಿ ಹೇಳಿ ನೀನು. ಆ ಹುಡುಗಿನ ಮುಗಿಸ್ಬೇಕಂದಿಲ್ಲ ನೀನು, ಮುಗಿಸ್ಬೇಕಂದಿ
ಇಲ್ಲ ಬೇಯವ, ಅಲ್ಲ ನಮ್ಮ ಹುಡುಗಿ ಬರ್ಬೇಕು.
ಅದಕ್ಕೆ ಮುದ್ದಿ ಕಳ್ಸ್ಬೇಕು ಮೊದಲ.
ಅಂದಿ ಇಲ್ಲ ಅಷ್ಟೇ ಹೇಳು.
ಮುಗಿಸ್ಬೇಕಂದ್ರೆ ಎದಕ್ಕಂತ ಗೊತ್ತೈತ ನಿನಗೆ? ಹಂಗ ಮಾತಾಡಿದ್ರ
ಅಲ್ಲ, ಕರೆ ಕಳಿಸಿ, ಅಲ್ಲ ಏನಂತ ಹೇಳಕತ್ತನ ದೋಸ್ತನ ಮುಂದ, ಆ ಹುಡುಗಿನ ಕರೆ ಕಳಿಸಿ ಏನ್ರ ಹೇಳಿ ಪಾಯ ಮಾಡಿ ಕರೆ ಕಳಿಸ್ಬಿಡೋಣ, ಉಪಾಯ ಮಾಡಿ ಕರೆ ಕಳಿಸಿ ಮುಗಿಸ್ಬಿಡಲಿ ಅಂತ ಹೇಳ್ತಾನ.
ಹ್ಮ್ ಹಾ ಬೇಸ್ ಮುಗಿಸಿ ಮುಗಿಸಿ ಬಿಡು.
ಥೋ, ಮುಗಿಸ್ ಮುಗಿಸಿ ಅಂದ್ರ ಆದಲ್ಲ ಬೇ. ಎಲ್ಲಿ ಕೇಳಿಲ್ಲ, ಹೇಳೋ ಮಟ್ಟ ಕೇಳ. ಮುಗಿಸಿ ಅಂದ್ರ ಆದಲ್ಲ.
ಹಾಂ
ನಾ ಹೇಳಿದ್ದ ಆ ಹುಡುಗಿ ನಂದಿಲ್ಲ ನಾನ.
ಹಾಂ ಕೋಳೆ ಕೋಳೆ
ನಾನು ಅದು ಕೋಳಿಗೆ ನಾವು ಹಿಂಗ ಮಾತ್
ಹೇಳ
ಕೋಳೆ ಕೋಳೆ ಕೋಳೆ
ಕೇಳ್ಬೇಕು ಪೂರ್ತಿ
ಕೋಳಿ ಇಲ್ಲ ಪಾಳಿ ಇಲ್ಲ, ಸುಳ್ಳು ಸುಳ್ಳು ಮಾಡ್ಕ್ಯಾನ.
ಕೋಳೆ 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 ಹಾಂ ಕೋಳೆ.
ಬೇ.
ಏ ಅಜ್ಜಿ
ತೈ ಹೇಳೋ ಮಟ್ಟ ಕೇಳ್ರಿ ಬೇ.
ಬಾ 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 ಬಾ.
ಬಂದ್ಲು ತಡಿ, ಬಂದ್ಲು ತಡಿ, ಈಕಿ ನಮ್ಮ ಈಕಿ ಈಕಿ ಹೇಳ್ಬೇಕು
ಏನ್ ಮಾಡತಿ? ಆ ಬೇ, ನಾನು ಯಾಕೆ ಹೊಡೆಯತ್ತಿ?
ನೋಡಲ್ಲಿ ನಿನ್ನ ಮುಗಿಸಕ್ ನಿಂತಾನ ಇವ.
ನೋಡವ್ರು ಏನೇನೋ ಮಾತಾಡಕೊಂತಾರ, ಹೇಳಿ ಅವ್ರಿಗೆ.
ಹೋಗ್ಬೇಡ, ನನ್ಗೆ ಗೊತ್ತಿಲ್ಲ.
ನಿಮ್ಮ ಅಜ್ಜಿನ ಕೇಳಿಸ್ಕೊಂಡಾಳ ಗೊತ್ತಾ? ಏನು ಮುಗಿಸ್ಬಿಡ್ಬೇಕಂತ ಪ್ಲಾನ್ ಮಾಡಕತ್ತಾರ.
ಹೇಳು, ಖರೆ ಹೇಳು, ಏನ್ ಮಾಡತ್ತಿ?
ನಾನು ನಮ್ಮ Kumar ಇದ್ದಲ್ಲ, ನಿಂಗೆ ಗೊತ್ತಲ್ಲ, ನಮ್ಮ ದೋಸ್ತ, ಅವನ ಜೊತೆ ಮಾತಾಡಕೊಂತಿದ್ದಪ್ಪ.
ಹ್ಮ್
ನಾವು ಒಂದು ಕೋಳಿ ಮಾತಾಡಿದ್ವಿ, ಅದು ನಾಳೆ ಪಾರ್ಟಿ ಮಾಡೋದಿತ್ತಲ್ಲ ನಮ್ದು, ಅದ್ರದ್ದು
ಹಾಂ
ಹ್ಮ್
ಬಗ್ಗೆ ನಾಳೆ ಒಂದು ರೇಟ್ ಮುಗ್ಸೋಣ ಅಂತ ಹೇಳಕುಂತೀನಿ.
ಹಾಂ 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 ಹಾಂ.
ನಿಮ್ಮ ಅಮ್ಮ ಬಂದು ಏನೇನ ತಿಳ್ಕೊಂಡಾಗ ನಿಮ್ಮ ಅವನ್ ಕರ್ಕೊಂಬಂದ ಅವನ.
ಏನಿಲ್ಲ, ಕರೆಕ್ಟಾಗಿ ಕೇಳಿಸ್ಕೊಳಲ್ಲ ಆಕಿ ಬರೋ ಟೈಮಿಗೆ ಮಾತಾಡ್ಯಾನ ಇವ.
ನಾ ಸುಳ್ಳು ಹೇಳಕತ್ತೇನೆ?
ನೋಡು
ನಾನು ಸಣ್ಣ ಹುಡುಗಿ ನಾನು? ಹಾಂ, ಬಾಯ ಬಳ್ಳಟ್ಕೊಂಡು ಚಿಪ್ ನಾನು.
ಬೇ, ನೀನು ಕರೆಕ್ಟಾಗಿ ಕೇಳಿಸಿ ನೀನು.
ನೋಡು, ನೀನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಾನು ಹೇಳಿದ್ನಲ್ಲ, ನಮ್ಮ ಮನೇಲಿ ನಿಂಗೆ ಜಗಳ ಆಗ್ತಿರತ್ತೆ ಅಂತ, ಇದೇ ಜಗಳ ಆಗ್ತಿರತ್ತೆ.
ಹೇಳಲ್ಲ ನಾನು. ಇದು ಇದು ಹುಚ್ಚು ಪ್ಯಾಲಿ ಅಂದ್ರೆ ಹುಚ್ಚು ಪ್ಯಾಲಿ ತೀರಾ.
ಆಕಿ ಏನೇನ ತಿಳ್ಕೊಂಡು ಈಕಿಗೆ ಹೋಗಿ ಹೇಳ ನಿಮ್ಮ ಅವ್ಗ. ಈ ನಿಮ್ಮ ಅವ್ಗ ಬಂದು ನನಗೆ ನನಗ ಹೊಡಿತಾರ ಇವ್ರೆ.
ಏಯ್, ಇನ್ನೇನು ಮಾಡ್ಬೇಡ.
ನೋಡು, ನಿನ್ ಮುಂದೆನೆ ಇಷ್ಟ್ ಜಗಳ ಮಾಡ್ತಿದ್ದಾಳೆ, ನನ್ನನ್ ಬಿಡ್ತಾರಾ? ಇದೇ ನಮ್ಮ ಮನೇಲಿ ಡೈಲಿ ಆಗದೆ ಇದು.
ಏಯ್ ನಿನ್ನ ನಾಮ ನಿನ್ನ ನಾ ಅವನ ಜೊತೆ
ಏಯ್,
ಏ ಬೇ,
ಸಾಯಿಸಿ ಬಿಡ್ತೀನಿ ನೋಡ.
ಅವ ಏನು ಮಾಡ್ಯಾನ ಅಂತ ಗೊತ್ತ ನಿನಗೆ? ಅವ ಏನು ಮಾತಾಡ್ಯಾನ ಅಂತ ಗೊತ್ತ ನಿನಗೆ?
ಹೇಳ್. ಹ್ಮ್, ಹೇಳಿ ಹೇಳಿ.
ನೀನಾಗ ಆತನ ಪರವಶಿ ಅಂದ್ಬಿಟ್ಟಿದಿ, ಲವ್ ಗಿವ್ ಅಂತೇಳಿ ಅವನಿಂದ ತಲೆ ಕೆಡ್ಸಿ ಅಡ್ಡಾಡಕತ್ತಿಯಲ್ಲ, ಏನು ಹುಚ್ಚಿ.
ಹ್ಮ್ ಹ್ಮ್
ನಾ ಕೂಡ್ರ ಕರೆಸ್ತಾನಂತೆ ಆತ, ನಾ ಕೂಡ್ರ ಕರೆಸಿ ಅದೇನೋ ಉಪಾಯ ಮಾಡಿ ಕರೆಸ್ತಾನಂತೆ.
ಹ್ಮ್
ಕೋಳಿ ಮಾಡೀನಿ, ಪಲ್ಟಿ ಮಾಡೀನಿ, ಏನೋ ಐತೆ ಅಂತೇಳಿ, ಬರ್ತಡೇ ಐತಿ ಅಂತೇಳಿ ಕರೆ ಕಳಿಸಿ ನಾ ಕೂಡ್ರ ಕೂಡಿ ಸರ ಕುಡ್ದು ಪಲ್ಟಿ ಮಾಡಿ ಮುಗಿಸ್ಬೇಕಂತ ಮಾತಾಡ್ರ ಸುಳ್ಳೆ ಮಕ್ಕಳು ಗೊತ್ತ? ನಾಗ ಮಾಡ್ರಲ್ಲ ಅವರು.
ಹ್ಮ್ ನಿನ್ನ ನಾ ಸಾಯಿಸ್ಬೇಕಂತ ಮಾಡ್ಯಾರ ಅವ್ರು.
ಹಾ, ನಿನ್ ಜನ್ಮ ತಗೋಬೇಕಂತ ಮಾಡ್ರ ಅವರು.
ಸುಮ್ನೆ
ಮಚ್ಚ ಗಿಚ್ಚ ಎಲ್ಲ ರೆಡಿ ಮಾಡ್ರ ಸುಳ್ಳೆ ಮಕ್ಕಳು. ಆ ಥರ ಕೂಡ ರೆಡಿ ಹೊಡ್ತಾವಳ್ಳಿ ನೀನು. ಅವು ಇವನು ಐತಲ್ಲ ಇವ್ನು ಅವ
ಏ ಬೇ, ಸುಮ್ ಬಿಡು ಬೇ, ನಾ ಇಲ್ವಾ?
ಏನ್ ಸುಮ್ನೆ ಬಿಡೋದು?
ನಾನ್ ಮಾತಾಡ್ತೀನಿ ಬಿಡು, ನಾನ್ ಮಾತಾಡ್ತೀನಿ ಬಿಡು.
ಏನ್ ಸುಮ್ಮನೆ ಬಿಡಕ್ಕ ನೀನು? ನಿನಗೂ ಗೊತ್ತಾಗಲ್ಲ, ನಿನಗೂ ಅವ್ರು ಹೋಗಲ್ಲ.
ಬೇ, ನೀ ಏನೇನ ತಿಳ್ಕೊಂಡ್ ಅಂತವ ಅಲ್ಲ ಬೇ, ನಾನು ಹೇಳ ಮಟ್ಟ ಕೇಳ.
ನೀ ನನ್ನ ಹತ್ರ ಮಾತಾಡು. ನಮ್ಮ ಅಜ್ಜಿ ಹೇಳಿದ್ ನಿಜನಾ?
ಇಲ್ಲೇ ನೀನು ಅವ್ರ ಮಾತು
ನನ್ ಮೇಲೆ ಆಣೆ ಮಾಡು.
ಹ್ಮ್
ಲೇ, ನೀನು ಅವ್ರ ಮಾತು ಕೇಳ್ತೀಯ?
ನೋಡು, ನಿನ್ ಕಣ್ಣಲ್ಲೇ ಗೊತ್ತಾಗ್ತಿದೆ ನೀನ್ ಎಷ್ಟು ಸುಳ್ಳು ಹೇಳ್ತೀಯ ಅಂತ.
ಹಾ,
ನಾನು ನಿನ್ನ ಎಷ್ಟು ನಂಬಿ ನಮ್ಮ ಮನೆ, ನಮ್ಮ ಅಜ್ಜಿ, ನಮ್ಮ ಅಮ್ಮನೆಲ್ಲ ಬಿಟ್ಬಿಟ್ಟು ನಿನ್ ಜೊತೆ ಬರ್ಬೇಕಂತ ರೆಡಿಯಾಗಿದ್ದೆ. ನಾನು ನಿನ್ನ ನಂಬಿದ್ದಕ್ಕೆ ನನಗೊಂದು ದೊಡ್ಡ ಗಿಫ್ಟ್ ಕೊಟ್ಟಿದ್ಯಾ, ನಿನಗೊಂದು ದೊಡ್ಡ ನಮಸ್ಕಾರ.
ಅವಿ, ನೀನು ಅವ್ರ ಮಾತು ನಂಬ್ತಿ?
ಆಗಿದೆ, ಒಪ್ಕೋ ನೀನು. ನಾ ಮಾಡಿಲ್ಲ ಅಂತ ಹೇಳು. ನೋಡು, ಅವ್ರು ಎಷ್ಟು ಹೆಂಗೆ ನಿನ್ ನಿನ್ ಮುಂದೆ ಧೈರ್ಯ ಮಾಡಿ ಹೆಂಗ್ ಬಂದಿದ್ದಾರೆ ನೋಡು, ಅವಾಗ್ಲೇ ಅರ್ಥ ಮಾಡ್ಕೋಬೇಕಿಲ್ಲ ನಾನು.
ಲೇ, ಆಕಿ ನಿಮ್ಮ ಅಮ್ಮ ಏನೇನ ಹೇಳಾಕುಂತಾಳೆ, ನೀ ಕೇಳಾಕ್ ಹೋಗ್ಬೇಡ್ಲಿ.
ಏ ಏನೇನ್ ಹೇಳೋದು?
ಕರೆಕ್ಟಾಗೆ ಬೊಗಳೇನು ಏನೇನ ಅಂತೆ ಮುದ್ದಾಮ್.
ಹಾ
ನಾನು ಕಿವಿಲ್ಲ ಕಿವಿಯಾರ ಕೇಳಿಸ್ಕೊಂಡು ನಾನು ನೀವು ಮಾತಾಡೋದು ನಿಂತ ಎಷ್ಟೊತ್ತನ ಕೇಳಿಸ್ಕೊಂಡು ಬಂದು ನೀವು ಮಾತು ಮುಗಿಯೋ ಮುಂದೆ ಗೊತ್ತಾನ? ಸುಳ್ಳು ಹೇಳಕತ್ತಿಲ್ಲ ನಾನು.
ನೋಡವ, ಈಗ ಎಲ್ಲ ನಿನ್ ಕೈಯಾಗೈತಿ, ನೀನ್ ಏನ್ ಮಾಡ್ತೀಯ ಗೊತ್ತಿಲ್ಲ.
ಯಾಗಾರ ಮಾಡವ. ಹಾಂ,
ಹಾಳಾಗಕ್ಕೆ ನೀನ ಏನು ಸಾಯ್ತೀಯ ಸಾಯಿ ಅವನ ಕೈಯಾಗ. ನಾವಂತರೂ ನಿನ್ ನೀನ್ ಹೆಂಗ ಮಾಡಿಕೆ ನಾವು ಹೋಗ್ತೀವಿ. ಈಗ ಈಗ ನಮ್ಗಂತ ಗೊತ್ತಾಗ್ಬಿಡ್ತಿತ್ತು ನಡೆ ಬರ್ ಏನಂತ, ನಾವು ಹೋಗ್ತೀವಿ.
ನೀನು ತಿಳಿದಾಗ ಮಾಡ್ಕೆ. ಹಾಂ, ಇವತ್ತು ನಾನೇ ಬರೀ ಎಲ್ಲ ಗೊತ್ತಾಗೈತೆ ನಮಗ. ಏನ್ರ ಮಾಡ್ಕೆ ನೀನು ಬಲ ಅವ ಬಲ ತಿಳಿಸಿ ಹೇಳಿ ನೋಡು.
ಹ್ಮ್.
ನೋಡು, ನನಗೆ ನಿನ್ ಜೊತೆ ಬದುಕಕ್ಕಾಗಲ್ಲ, ಬೇರೆ ಯಾರನ್ನಾರು ನೋಡ್ಕೊ ಆಯ್ತಾ?
ಹೇಳೈತೆ ಹತ್ರ ಸರಿ ಬಾರ್ರಿ.
ನಮ್ಮ ಅಜ್ಜಿ ನಮ್ಮಮ್ಮ ಇಲ್ಲಿ ತನಕ ನೀನು ಹುಡುಕೊಂಡು ಬಂದು ಮಾತಾಡ್ತಿದ್ದಾರೆ ಅಂದ್ರೆ ಅವಾಗಲೇ ಗೊತ್ತಾಗುತ್ತೆ ನೀನು ಎಷ್ಟು ಸುಳ್ಳು ಹೇಳಿದ್ಯಾ ಅಂತ.
ಲೇ, ನೀ ಅವ್ರ ಮಾತು ನಂಬಾಕ್ ಹೋಗ್ಬೇಡ. ನಿಂಗೆ ನನ್ನ ಬಗ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಗೆ? ಲೇ ಮಲ್ಲಿಕಾ, ಮಲ್ಲಿಕಾ.